ನಮ್ಮ ಮನೆ ಹತ್ರ ಬಂದಿತ್ತು ಮನ್ಮುಖ ಹಾವು, ಎರಡು ತಲೆ ಹಾವು ಇದು. ಇದರಿಂದ ಮಾಟ ಮದ್ದು ತುಂಬ ಮಾಡ್ತಾರಂತೆ, ನನಗಂತೂ ಗೊತ್ತಿಲ್ಲ. ಒಂದು 5 ಕೆಜಿ ಇದ್ದರೆ 1ರಿಂದ 1.5 ಕೋಟಿವರೆಗೂ ಇದು ಮಾರಾಟಕ್ಕೆ ಹೋಗುತ್ತೆ. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ನಾವು ನಮ್ಮ ಮನೆ ಹತ್ರ ಬಂದಿತ್ತು ಇದು. ಸ್ವಲ್ಪ ಏನಾದರೂ ನಮ್ಮ ದೇಹ ಕಚ್ಚೋದಿಲ್ಲ ಇದು. ಇದೇನಾದರೂ 3 ಸಲ ನಮ್ಮ ದೇಹವನ್ನು ನೆಕ್ಕಿದರೆ ಮೈಯೆಲ್ಲ ಕೊಳೆಯುತ್ತೆ, ಕೊಳೆತು ಕೊಳೆತು ಸಾಯುತ್ತೇವೆ. ಆ ರೀತಿ ನರಕ ಹಿಂಸೆಯನ್ನು ಅನುಭವಿಸ್ತೇವೆ. ಯಾವತ್ತೂ ಇಂಥ ಪ್ರಾಣಿಗಳಿಗೆ ಇದನ್ನು ಮಾಡೋಕ್ಕೆ ಹೋಗಬೇಡಿ. ನಾವು ಒಂದು ಚೀಲಕ್ಕೆ ಹಾಕ್ಕೊಂಡು ಇದನ್ನು ಹೋಗಿ ಹಳ್ಳಕ್ಕೆ ಹೋಗಿ ಬಿಟ್ಟು ಬಂದೆವು. ಕೈಲಿ ಮುಟ್ಟೋಕ್ಕಂತೂ ಹೋಗೋಕೆ ಹೋಗಬೇಡಿ. ಒಂದು ಕಟ್ಟಿಗೆಯಲ್ಲಿ ಅದೇನೂ ಮಾಡೋದಿಲ್ಲ, ಸ್ಪೀಡಾಗಿ ಹೋಗಲ್ಲ. ದಯವಿಟ್ಟು ಇಂಥ ಹಾವು ನಮ್ಮ ಮನೆಯೊಳಗೆ ಬಂದಿತ್ತು, ಆದರೆ ನಾವು ಏನೂ ಮಾಡಲೇ ಇಲ್ಲ. ಇದನ್ನು ತಗೊಂಡು ಹೋಗಿ ಚೀಲಕ್ಕೆ ಕಟ್ಟಿಗೆಯಿಂದ ಎತ್ತಿಕೊಂಡು ಚೀಲಕ್ಕೆ ಹಾಕ್ಕೊಂಡು ಹಳ್ಳದಕ್ಕೆ ಹೋಗಿ ಬಿಟ್ಟು ಬಂದೆವು. ದಯವಿಟ್ಟು ಇಂತಹವನ್ನು ಮೈ ನೆಕ್ಕಿದರೆ ನಿಮಗೆ ಬರುತ್ತೆ ರೋಗ, ಮೈಯೆಲ್ಲ ಕೊಳೆತು ಹೋಗುತ್ತೆ. ಈ ಥರ ಹಾವು ಮನೆಯಲ್ಲಿ ಮಣ್ಣಿನ ಹತ್ತಿರ, ಮಣ್ಣಿನ ಮಣ್ಮುಖ ಹಾವು ಅಂತ ಕರೀತಾರೆ ಇದನ್ನು. ನಮ್ಮ ಮನೆಯಲ್ಲಿ ರಾತ್ರಿ ಬಂದಿತ್ತು, ನಾವು ಏನೂ ಮಾಡಲಿಲ್ಲ. ನಾವು ಇದನ್ನು ಹೋಗಿ ಬಿಟ್ಟು ಬಂದ್ವಿ. ಇದು ಸ್ಪೀಡಾಗಿ ಹೋಗೋಕ್ಕಂತೂ ಬರಲ್ಲ, ಇದಕ್ಕೆ ಭಾರಿ ಸ್ಲೋ ಆಗಿ ಹೋಗುತ್ತೆ. ಮಣ್ಣಲ್ಲೇ ಹಿಂಗೆ ಪದೇ ಪದೇ ಮಾಡಿಕೊಂಡು ಒಳಗೆ ಹೋಗುತ್ತೆ. ನಾವು ಚೀಲಕ್ಕೆ ಹಾಕಿ ಇದನ್ನು ಹೋಗಿ ಬಿಟ್ಟು ಬಂದ್ವಿ. ಪ್ರಾಣಿ ಹಿಂಸೆ ಮಹಾಹಿಂಸೆ ಮಾಡೋದಕ್ಕೆ ಹೋಗಬೇಡಿ. ಮೊನ್ನೆ ಹಾವು ಕೂಡ ಸಿಕ್ಕಿತ್ತು, ಕೆಟ್ಟ ಹಾವು. ಅದನ್ನು ಡಬ್ಬದಲ್ಲಿ ಹಾಕ್ಕೊಂಡು ಹೋಗಿ ಹಳ್ಳಕ್ಕೆ ಬಿಟ್ಟು ಬಂದ್ವಿ. ಡಬ್ಬ ಹಿಡಿದ್ಬಿಟ್ರೆ ತಾನೇ ಒಳಗಡೆ ಹೋಗಿಬಿಡತ್ತೆ. ಎಂಥ ಹಾವಾದ್ರೂ ಹೆದರದೆ, ಅವು ನಮ್ಮ ಫ್ರೆಂಡ್ ಇದ್ದ ಹಾಗೆ, ಇದು ನಮ್ಮ ಫ್ರೆಂಡ್ ಇದ್ದ ಹಾಗೆ. ನಮಗೆ ಫ್ರೆಂಡ್ ಏನೂ ಆಗಲ್ಲ. ನಿಮಗೆ ಭಯ ಇದ್ದರೆ ಹಾವು ಹಿಡಿಯೋರನ್ನ ಕರೆದು ಹಾವನ್ನು ಬಿಡಿ ಅಂತ ಹೇಳ್ತೀನಿ.